ನೋಡಿ ವಿದ್ಯಾರ್ಥಿಗಳೇ, ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಡಿ ನೋಂದಾಯಿತ ಕಟ್ಟಡ ಕಾರ್ಮಿಕರ ಇಬ್ಬರು ಮಕ್ಕಳಿಗೆ ಶೈಕ್ಷಣಿಕ ಧನ ಸಹಾಯವನ್ನು ನೀಡಲಾಗುತ್ತದೆ. ಈ ಒಂದು ಶೈಕ್ಷಣಿಕ ಧನ ಸಹಾಯ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಯಾವ ವಿದ್ಯಾರ್ಥಿಗಳಿಗೆ ಜಮಾ ಆಗಿಲ್ಲ, ಅಂಥ ವಿದ್ಯಾರ್ಥಿಗಳಿಗೆ ಒಂದು ಮಹತ್ವದ ಮಾಹಿತಿಯನ್ನು ಕೊಟ್ಟಿದ್ದಾರೆ, ತಿಳಿಸ್ಕೊಡ್ತಾ ಇದ್ದೇನೆ ನೋಡಿ. ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಕೊಟ್ಟಿದ್ದಾರೆ ಶೈಕ್ಷಣಿಕ ಧನ ಸಹಾಯ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ S A T S and student I D update ಮಾಡಲು ಬಾಕಿ ಉಳಿದಿರುವ ವಿದ್ಯಾರ್ಥಿಗಳ ವಿವರ ಅಂತ ಇದೆ. ಇಲ್ಲೇನು ಈ ಲಿಸ್ಟ್ ಇದೆ, ಈ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಇನ್ನೂ ಜಮಾ ಆಗಿಲ್ಲ. ಅದಕ್ಕೆ ಕಾರಣ ಏನಪ್ಪ ಅಂದರೆ, ನಿಮ್ಮ ಒಂದು ನೀವು ಒಂದು ವೇಳೆ ಆರನೇ ತರಗತಿಯಿಂದ ಹಿಡಿದು ಹನ್ನೆರಡನೇ ತರಗತಿ, ಸಾರಿ, ಆರನೇ ತರಗತಿಯಿಂದ ಹಿಡಿದು ಹತ್ತನೇ ತರಗತಿ ಓದ್ತಾ ಇದ್ದೀರಿ ಅಂದ್ಕೊಳ್ಳಿ, ಅಥವಾ ಒಂದನೇ ತರಗತಿಯಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳು S A T S I D ಅಂತ ಕೊಡ್ತಾರೆ. S A T S I D ಅಂತ ಕೊಡ್ತಾರೆ, ಒಂಬತ್ತು ನಂಬರ್ ಇರುತ್ತೆ. ಆ ಒಂದು S A T S I D ಒಂಬತ್ತು ನಂಬರ್ ಅಂಕಿಗಳನ್ನು ನೀವು ಅಪ್ಡೇಟ್ ಮಾಡಬೇಕು. ಎಲ್ಲಿ? ಹತ್ತಿರದ ಲೇಬರ್ ಆಫೀಸ್ಗೆ ಹೋಗಿ ಅಪ್ಡೇಟ್ ಮಾಡಿಕೊಡು ಅಪ್ಡೇಟ್ ಮಾಡಬೇಕು. ಅಂದರೆ ನಿಮಗೆ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಜಮಾ ಆಗುತ್ತೆ. ಒಂದು ವೇಳೆ ನೀವು ಪಿ ಯು ಸಿಯಿಂದ ಹಿಡಿದು ಪಿ ಜಿ ಕೋರ್ಸ್ ಯಾವುದೇ ಕೋರ್ಸ್ ಅಭ್ಯಾಸ ಅಭ್ಯಾಸ ಮಾಡ್ತಾಯಿದ್ದೀರಿ ಅಂದ್ಕೊಳ್ಳಿ, ಅವರು ಕೂಡ ತಮ್ಮ ಒಂದು ಎಸ್ ಎಸ್ ಪಿ I ಡಿಯನ್ನು ಅಪ್ಡೇಟ್ ಮಾಡಬೇಕಾಗುತ್ತೆ. ಅದನ್ನೇ ಸ್ಟೂಡೆಂಟ್ I D ಅಂತ ಕರಿತೀವಿ ನಾವು. ಅದನ್ನು ಅಪ್ಡೇಟ್ ಮಾಡಬೇಕು. ಎಲ್ಲಿ? ನಿಮ್ಮ ಹತ್ತಿರದ ಲೇಬರ್ ಕಾರ್ಡ್ ಆಫೀಸ್ಗೆ ಹೋಗಿ ಅಪ್ಡೇಟ್ ಮಾಡಬೇಕು. ಅದು ನಿಮಗೆ ಯಾವ ರೀತಿ ತಿಳ್ಕೊಳ್ಬೇಕಪ್ಪ ಅಂದರೆ, ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿದೆಲ್ಲ ಈ ಲಿಂಕನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ಪೇಜು ಓಪನ್ ಆಗುತ್ತೆ. ಇಲ್ಲಿ ಎಲ್ಲ ಜಿಲ್ಲೆಗಳ ಲಿಸ್ಟು ಬರುತ್ತೆ. ಇಲ್ಲಿ ಬಂದು ನೋಡಿ, ಎಲ್ಲ ಜಿಲ್ಲೆಗಳ ಲಿಸ್ಟ್ ಬರುತ್ತೆ. ಅದರಲ್ಲಿ ನಿಮ್ಮ ಜಿಲ್ಲೆಯ ಲಿಸ್ಟನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಎಕ್ಸಾಂಪಲ್, ನಮ್ಮ ಕೊಪ್ಪಳ ಜಿಲ್ಲೆ, ನಾವು ಕೊಪ್ಪಳ ಸ ಡೌನ್ಲೋಡ್ ಮಾಡ್ಕೊಳ್ತೀನಿ. ಇಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಜಿಲ್ಲೆ ಓಪನ್ ಆಗುತ್ತೆ. ನೋಡಿ ವಿದ್ಯಾರ್ಥಿಗಳ, ಇಲ್ಲಿ ಈ ಥರ ಬಂದಾಗ ಇಲ್ಲಿ ಸೀಟ್ಸ್ ಅಂತ ಇದೆ ಅಲ್ಲ, ಇದನ್ನ ತೊಗೊಳ್ಬೇಕು ನೀವು, ಅಂದರೆ ಮಾತ್ರ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ನೀವು ಎಜುಕೇಷನ್ ಅಕ್ನಾಲಜ್ಮೆಂಟ್ ನಂಬರ್ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಸ್ಕಾಲರ್ಶಿಪ್ಗೆ ಅರ್ಜಿ ಸಲ್ಲಿಸಿದಂಥ ಒಂದು ಅರ್ಜಿ ಸಂಖ್ಯೆ, ನಿಮ್ಮೊಂದು ಲೇಬರ್ ಕಾರ್ಡ್ ರಿಜಿಸ್ಟ್ರೇಷನ್ ನಂಬರು ಮತ್ತು ರಿಜಿಸ್ಟ್ರೇಷನ್ ರೆಫರೆನ್ಸ್ ನಂಬರು ಮತ್ತು ನೇಮ್ ಆಫ್ the beneficiary ಅಂದರೆ ಈ ಒಂದು ಲೇಬರ್ ಕಾರ್ಡ್ನ ಹೋಲ್ಡರು ಮತ್ತು ತಮ್ಮ ಒಂದು ಜಿಲ್ಲೆ, ಸರ್ಕಲ್ ನೇಮು ಮತ್ತು ತಾಲೂಕು ಮತ್ತು ಜೆಂಡರ್ ಎಲ್ಲ ಇರುತ್ತೆ. ಇಲ್ಲಿ ನಿಮ್ಮ ಒಂದು ಏನಾದರೂ ಮಾಹಿತಿ ಇದ್ದರೆ ನೀವು ತಕ್ಷಣವೇ ನಿಮ್ಮ ಲೇಬರ್ ಕಾರ್ಡ್ ಆಫೀಸ್ಗೆ ಹೋಗಿ ನಿಮ್ಮ S A T S number ಅಥವಾ ಎಸ್ ಎಸ್ ಪಿ I ಡಿಯನ್ನು ಕೊಟ್ಟು ಅಪ್ಡೇಟ್ ಮಾಡಿಸಿದರೆ ನಿಮಗೆ ಆದಷ್ಟು ಬೇಗನೆ ಸ್ಕಾಲರ್ಶಿಪ್ ನಿಮ್ಮ ಅಕೌಂಟ್ಗೆ ಜಮಾ ಆಗುತ್ತೆ. ನೋಡಿ ವಿದ್ಯಾರ್ಥಿಗಳೇ ಮತ್ತು ಪೋಷಕರೇ, ಇದರ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಅಲ್ಲಿಂದ ಡೈರೆಕ್ಟಾಗಿ ಡೌನ್ಲೋಡ್ ಮಾಡಿಕೊಂಡು ನೀವು ಈ ಒಂದು ಲಿಸ್ಟನ್ನು ನೋಡ್ಕೊಳ್ಳಿ ಮತ್ತು ಅಪ್ಡೇಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you for watching this video.